ಜೆಡಿಎಸ್ ಪಕ್ಷದ ವತಿಯಿಂದ ಸರ್ಕಾರದ ನಿರ್ಲಕ್ಷ್ಯಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಜೆಡಿಎಸ್ ರಾಜ್ಯ ವಕ್ತಾರ ವಿಆರ್ ಗೋವಿಂದ ಗೌಡ್ರು ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ಭಿಕ್ಷಾಟನೆ ನಡೆಸಿ ಸರ್ಕಾರಕ್ಕೆ ಸಾಂಕೇತಿಕ ಎಚ್ಚರಿಕೆ ನೀಡಿದ್ದಾರೆ. ಪಂಚಾಕ್ಷರಿ ಗವಾಯಿ ಮಠದ ಆವರಣದಲ್ಲಿ ಭಿಕ್ಷಾಟನೆ ಪ್ರಾರಂಭಗೊಂಡು ಎಪಿಎಂಸಿ ರಸ್ತೆ ಸೇರಿದಂತೆ ಹಲವೆಡೆಗಳಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು. ಭಿಕ್ಷೆಯಿಂದ ಸಂಗ್ರಹಿಸಲಾದ ಹಣವನ್ನ ಸರ್ಕಾರಕ್ಕೆ ನೀಡುವುದಾಗಿ ಜೆಡಿಎಸ್ ಘೋಷಿಸಿದೆ.
ಪುಟ್ಟರಾಜ ಗವಾಯಿಗಳವರ ಸ್ಮಾರಕ ಭವನ ನಿರ್ಮಾಣಕ್ಕೆ ಸರ್ಕಾರ ಮೀನಾಮೇಷ ಎನ್ಸೋದು ನೋಡಿದ್ರೆ ನಾವೆಲ್ಲ ಇಡೀ ರಾಜ್ಯದ ಜನತೆ ನಾವು ನಾಚಿಕೆ ಪಡ್ಬೇಕು. ಯಾಕಂದ್ರೆ ಸಾವಿರಾರು ಜನರಿಗೆ ಅನ್ನ ಅಕ್ಷರ ದಾಸೋಹ ನೀಡಿದಂಥ ಮಠ ಇದು. ಇವತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂಥ ನಮ್ಮ ಪುಟ್ಟರಾಜ ಗವಾಯಿಗಳವರು ಇವತ್ತು ಸಾವಿರಾರು ಇವತ್ತು ಅಂಗವಿಕಲರು, ಬುದ್ಧಿಮಾಂದ್ಯರು, ಕಣ್ಣಿರ್ಲಂಥವ್ರು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದೊಳಗೆ ಸಂಗೀತ ಕಲಾವಿದರಾಗಿ ಇವತ್ತು ಈ ಗದಗಿನ ಹೆಸರನ್ನು ತೊಗೊಂಬಂದಾರ. ಇವತ್ತು ಈ ಮಠಕ್ಕೆ ಏನಂತಂದ್ರೆ ಯಾವುದೇ ಹೊರಗಿನ ಬ್ಯಾಯ ಆಸ್ತಿ ವಗೇರೆ ಇಲ್ಲ. ಇವತ್ತು ಹಲವಾರು ಮಠಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಅದ, ಆದ್ರೆ ಅವ್ರು ಏನೂ ಸಾಧನೆ ಶೂನ್ಯ ಐತಿ. ಆದ್ರೆ ಇವತ್ತು ಏನೂ ಇಲ್ಲ, ಅದು ಬರೀ ಭಕ್ತರಿಂದ, ಸಾಮಾನ್ಯ ಭಕ್ತರಿಲ್ಲ, ಏನು ಯಾವುದೇ ದೊಡ್ಡ ಶ್ರೀಮಂತ ಭಕ್ತರಿಲ್ಲ, ಸಾಮಾನ್ಯ ಇವತ್ತು ರೈತಾಪಿ ವರ್ಗದಂಥವ್ರು, ಇವತ್ತು ಕೂಲಿ ಕಾರ್ಮಿಕರು, ಇಂಥವ್ರು ಈ ಮಠಕ್ಕೆ ಸೇವಾ ಸಹಾಯವನ್ನು ಕೊಟ್ಟು ಇವತ್ತು ನಡೆಸ್ತಾ ಇದ್ದಾರೆ. ಆದ್ರೆ ಇವತ್ತು ನಾವೆಲ್ಲ ಒಂದು ಏನಪ್ಪ ಅಂದ್ರೆ ಆ ಸ್ಮಾರಕ ಭವನ ಕಳೆದ ಹತ್ತಾರು ವರ್ಷಗಳಿಂದ ಅದು ಇದು ಮೇನ ಮೇಷ ಎನಿಸ್ಕೋತ ಇವತ್ತು ಅದು ಇವತ್ತು ಜಾಲಿ ಕಂಡಿ ಬೆಳೆಯಕತ್ತವದಕ್ಕೆ. ಯಾಕಂದ್ರೆ ಹಿಂದಿನ ಸರ್ಕಾರ ಇವತ್ತು ಬಿ ಜೆ ಪಿ ಸರ್ಕಾರದೊಳಗೆ ಅಥವಾ ಯಡಿಯೂರಪ್ಪ ಸರ್ಕಾರದೊಳಗೆ ಏನು ಕೊಟ್ಟರು ದುಡ್ಡು, ಆ ದುಡ್ಡನ್ನು ಬಳಕೆ ಮಾಡಿ ಅಷ್ಟಕ್ಕೆ ನಿಂತ್ಬಿಟ್ಟು ಇವತ್ತು ಕಳೆದ ಹತ್ತು ವರ್ಷದಿಂದ ಇಲ್ಲ. ಇವತ್ತು ಸರ್ಕಾರದಿಂದ ನಿರ್ಲಕ್ಷ್ಯ. ಇವತ್ತು ಹೇಳ್ದಂಗೆ ನಮ್ಮ ನಾಯಕರೆಲ್ಲರೂ ಹೇಳ್ದಂಗೆ ಈ ಮುಂದಿನ ಬಜೆಟ್ ಬಿ ಬರೋ ಬಜೆಟ್ನೊಳಗೆ ಸರ್ಕಾರ ಅನುದಾನವನ್ನು ಕೊಡದೇ ಹೋದ್ರೆ ನಾವು ಪ್ರತಿ ಗ್ರಾಮ ಮತ್ತು ವಾರ್ಡು ಇವತ್ತು ಏನಿದಾವಲ್ಲ ಇವತ್ತು ರಾಜ್ಯಾದ್ಯಂತ ನಾವು ಇದನ್ನು ಮಾಡಿ ಈ ಸ್ಮಾರಕ ಭವನವನ್ನು ನಾವು ಜಾತ್ಯತೀತ ಜನತಾದಳದಿಂದ ನಾವು ಅದನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ಸರ್ಕಾರಕ್ಕೆ ದುಡ್ಡು ಕೊಡ್ತೀವಿ, ನಾವು ಯಾರು ಅದನ್ನು ಬಳಕೆ ಮಾಡೋದಿಲ್ಲ. ಸರ್ಕಾರಕ್ಕೆ ದುಡ್ಡು ಕೊಡ್ತೀವಿ, ಸರ್ಕಾರನ ಅದನ್ನು ಬಳಕೆ ಮಾಡಿ ಆ ಸ್ಮಾರಕವನ್ನು ಉತ್ತಮ ರೀತಿ ಒಂದೊಳಗೆ ಕಟ್ಟಬೇಕು. ಇಲ್ಲದೆ ಹೋದರೆ ನಾವು ಇನ್ನೂ ಕೂಡ ಹೆಚ್ಚಿನ, ಯಾಕಂದ್ರೆ ಇಂಥ ನಾಚಿ ಇರ್ಲಾರ್ದಂಥ ಸರ್ಕಾರ ನಮ್ಮ ರಾಜ್ಯದೊಳಗೆ ಐತಂದ್ರೆ ನಾವೆಲ್ಲ ಭಾಳ ನೋವನ್ನು ಅನುಭವಿಸ್ಬೇಕಾಗ್ತೈತಿ. ಅದಕ್ಕೆ ಬರೋ ನಿರ್ಮಾಣದೊಳಗೆ ನಾವೆಲ್ಲ ಹೋರಾಟ ಮಾಡಿ ಜಾತ್ಯತೀತ ಜನತಾದಳದಿಂದ ಸ್ಮಾರಕವನ್ನು ನಿರ್ಮಾಣ ಮಾಡ್ತೀವಿ ಅಂತೇಳಿ ಹೇಳಿಕೊಡ್ತೀನಿ.
ಜೆಡಿಎಸ್ಯ ಈ ಭಿಕ್ಷಾಟನೆಯ ಮೂಲಕ ಮೈಸೂರಿನ ಪುಟ್ಟರಾಜ ಸಭಾಭವನ ಕಾಮಗಾರಿ ಅರ್ಧಕ್ಕೆ ನಿಲ್ಲುವಂತಾಗಿದ್ದನ್ನು ಕಿಡಿಕಾರಿದೆ. ಎರಡು ಸಾವಿರದ ಹದಿನಾರರಲ್ಲಿ ಆರಂಭವಾದ ಈ ಸಭಾಭವನ ನಿರ್ಮಾಣಕ್ಕೆ ಈಗಾಗಲೇ ಐದು ಕೋಟಿ ವೆಚ್ಚವಾಗಿದ್ದು, ಇನ್ನೂ ಹೆಚ್ಚಿನ ಹಣವನ್ನ ಬಿಡುಗಡೆ ಮಾಡದ ಕಾರಣ ಕಾಮಗಾರಿ ಸ್ಥಗಿತವಾಗಿದೆ. ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಸಚಿವರ ನಿರ್ಲಕ್ಷ್ಯತೆಯಿಂದ ಈ ಮಹತ್ವದ ಯೋಜನೆ ಹಿಂದೆ ಬಿದ್ದಿದ್ದು, ಸರ್ಕಾರ ತಕ್ಷಣವೇ ಹಣ ಬಿಡುಗಡೆ ಮಾಡದಿದ್ದರೆ ಜಿಲ್ಲೆಯಾದ್ಯಂತ ಭಿಕ್ಷಾಟನೆ ವಿಸ್ತರಿಸಲಾಗುವುದೆಂದು ಜೆಡಿಎಸ್ ಎಚ್ಚರಿಸಿದೆ.
ಮಾಡುವ ದೇವರು ನಮ್ಮ ಅಂಧ ಅನಾಥರ ಬಾಳಿನ ಬೆಳಕಾದಂಥ ಲಿಂಗೈಕ್ಯ ಪುಟ್ಟರಾಜ ಗವಾಯಿಗಳವರ ಹೆಸರಿನಲ್ಲಿ ಏನೋ ಒಂದು ಸ್ಮಾರಕ ಭವನ ನಿರ್ಮಾಣ ಆಗಿ ಇಷ್ಟೊತ್ತಿಗೆ ಅದು ಚಾಲನೆ ಆಗಿರಬೇಕಾಗಿತ್ತು. ಸುಮಾರು ಏಳು ವರ್ಷಗಳಿಂದ ಅದರ ಕಾಮಗಾರಿಯನ್ನು ನೆನೆಗುದ್ದಿಗೆ ಬಿದ್ದಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮೊನ್ನೆ ಎಲೆಕ್ಷನ್ನಾಗ ಆಯ್ಕೆ ಆದಾಗ ಬಂದು ಇದಕ್ಕೆ ದುಡ್ಡು ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿ ಹೋಗಿದ್ದ ಖರೆ, ಎರಡು ವರ್ಷ ಆದರೂ ಅವ್ರು ಈ ಕಡೆ ತಲೆ ಹಾಕಿಲ್ಲ. ಅವರು ಲಕ್ಕೊಂಡಿಗೆ ಅನುದಾನ ಬಿಡುಗಡೆ ಮಾಡಿಸುವಂಥ ಆಸಕ್ತಿ ತೋತಾರ, ಮ್ಯೂಸಿಯಮಿಗೆ ಅನುದಾನ ಬಿಡುಗಡೆ ಮಾಡುವಂಥ ಆಸಕ್ತಿ ಏನು ತೋರಿಸಿದ್ರು, ಈ ಸ್ಮಾರಕ ಭವನಕ್ಕೆ ಅವರು ತೋರಿಸುವಲ್ರು. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಮಾಡೋ ಸಂಬಂಧ ಇವತ್ತೊಂದು ಸಾಂಕೇತಿಕ ಒಂದು ಭಿಕ್ಷಾಟನೆ ನಾವು ಮಠದ ಆವರಣದಾಗ ಮಾಡಿ ಹತ್ತು ನಿಮಿಷದೊಳಗೆ ಒಂದು ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ನಮಗೆ ಇಲ್ಲಿ ಇವತ್ತೆಲ್ಲ ಭಕ್ತಾದಿಗಳು ಸೇರಿ ಕೊಟ್ಟಾರ. ಇದನ್ನು ಡಿ ಡಿ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ಬರೋ ಬಜೆಟ್ ಒಳಗೆ ಅದಕ್ಕೇನು ಈ ಸ್ಮಾರಕ ಭವನ ಮುಗಿಸಾಕ ಅನುದಾನ ಬೇಕು, ಆ ಅನುದಾನ ಬಿಡುಗಡೆ ಆಗ್ಬೇಕು. ಆಗಲಿಲ್ಲ ಅಂತಂದ್ರೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಜೋಳಿಗೆ ಹಾಕ್ಕೊಂಡು ದರ ಒಂದ ಮನೆಗೆ ಹೋಗಿ ಗದಗ ಮತಕ್ಷೇತ್ರದಾಗ ಗದಗ ಜಿಲ್ಲಾದಾಗ ಏನ ಭಕ್ತರದಾರ ಎಲ್ಲಾರ ಮನೆಗೆ ಹೋಗಿ ಆ ದುಡ್ಡು ಕೂಡಿಸಿ ಏನು ದಿನಂಪ್ರತಿ ಭಿಕ್ಷಾಟನೆ ಮಾಡಿದ ಮೇಲೆ ಆ ದುಡ್ಡು ಕೂಡುತ್ತೆ ಸರ್ಕಾರಕ್ಕೆ ಕೊಡುವಂಥ ಕೆಲಸ ಮಾಡ್ತೀವಿ. ಈ ಸರ್ಕಾರಕ್ಕೆ ಏನಾರ ನಾಚಿಕೆ ಮಾನ ಮರ್ಯಾದೆ ದೊಡ್ಡವ್ರ ಬಗ್ಗೆ ಗೌರವ ಇತ್ತು ಅಂದ್ರೆ ಈ ಬಜೆಟ್ ಒಳಗೆ ಏನದು ಉಳಿದಿದ್ದ ಅನುದಾನ ಐತಿ, ಆ ಆರ್ಥಿಕ ಸಹಾಯ ಇದಕ್ಕೆ ಬೇಕು ಮುಗಿಯಾಕ ಅದನ್ನು ತಾವು ದಯವಿಟ್ಟು ಬಿಡುಗಡೆ ಮಾಡ್ಬೇಕಂತ ಹೇಳಿ ನಾವು ಮುಖ್ಯಮಂತ್ರಿಗಳಿಗೆ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀವಿ.
ಏನಿದ್ರ ಅರ್ಥ ಏನು? ಭಿಕ್ಷಾಟನೆ ಮಾಡಿದ್ರ ಅರ್ಥ?
ಸರ್ಕಾರಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಒತ್ಕೊಂತ ಬಂದಾರ ಅಂದ್ರೆ ನಾವ ನಿಂತ ಭಕ್ತರಿಗೆ ದುಡ್ಡು ಕೊಡ್ತೀವಿ ಅಂತ ತೋರ್ಸಾಕ, ಮತ್ತು ನಿಮ್ಮ ಕಡೆ ಆಗಂಗಿಲ್ಲ ಅನ್ನೋ ಅಂದ್ರೆ ಮತ್ತು ಭಕ್ತರ ರೊಕ್ಕ ಕೊಡ್ತಾರ ಅಂದ್ರೆ ಹತ್ತು ನಿಮಿಷದಾಗ ಎರಡು ಸಾವಿರ ರೂಪಾಯಿ ಮೇಲೆ ದುಡ್ಡು ಕೂಡುತ್ತೆ ಅಂದ್ರೆ ಇನ್ನು ನಾವು ಫುಲ್ ಟೈಮ್ ಇದಕ್ಕೆ ನಿಂತೀವಿ ಅಂದ್ರೆ ಎಷ್ಟು ದುಡ್ಡು ಕೂಡ್ಬೋದು ವಿಚಾರ ಮಾಡಿರಿ. ಸರ್ಕಾರ ಅಂತ ಇದಕ್ಕೆ ಅಸಹ್ಯತನಕ್ಕೆ ಅಪಹಾಸ್ಯಕ್ಕೆ ಈಡಾಗಬಾರ್ದು ಅಂತ ಹೇಳಿ ಹೇಳ್ತೀನಿ. ನಾವು ದುಡ್ಡು ಕೂಡಿಸಿ ಸರ್ಕಾರಕ್ಕೆ ಕೊಟ್ಟರೆ ಇನ್ನು ಸರ್ಕಾರದ ಮರ್ಯಾದೆ ಏನು ಉಳಿತೈತಿ? ಇದು ಒಂದು ಸುಮ್ಮನೆ ಎಚ್ಚರಿಕೆ ಗಂಟೆ ಅವ್ರಿಗೆ, ಅದು ತಿಳ್ಕೊಂಡು ಅವರ ಅನುದಾನ ಬಿಡುಗಡೆ ಮಾಡಿದ್ರೆ ಭಾಳ ಚಲೋ.
ಈ ಆಂದೋಲನವು ಸಂಪೂರ್ಣವಾಗಿ ಜನಮಟ್ಟದಲ್ಲಿ ಸರ್ಕಾರದ ಗಮನ ಸೆಳೆಯಲು ಮತ್ತು ಸಾಂಸ್ಕೃತಿಕ ಸಾಂದರ್ಭಿಕ ಸ್ಥಳದ ಅಭಿವೃದ್ಧಿ ಉತ್ತೇಜಿಸಲು ನಡೆದಿದ್ದು, ಸ್ಥಳೀಯರಿಗೆ ಬೆಂಬಲಕ್ಕಾಗಿ ಕರೆ ನೀಡಲಾಗಿದೆ.
ಅರ್ಧ ಮಾಡಿ ನಿಂದ್ರಿ ಸರ್, ಅದ
ಆ ಫೋಟೋ ಕಾಣ್ಲಿ ಮುಂದೆ ಬರ್ಬೇಡ.
ಅಜ್ಜಾರ್ ಮುಂದ್ ಬರ್ಬೇಡ್ರಿ.
ಹಾಂ, ಹಾಕ್ರಿ ಹಾಕ್ರಿ ಹಾಕ್ರಿ.
ಆ ಫೋಟೋ ಕಾಣ್ಲಿ ಅಜ್ಜರ್ದ.
ಕೈ ಹಾಕ್ರಿ ಅದ್ರ.
ಅಜ್ಜಾರ್ ಫೋಟೋ ಕಾಣ್ಲಿ, ಮ್ಯಾಲೆ ಇಡ್ರಿ ಸ್ವಲ್ಪ. ಅಜ್ಜಾರ್ ಫೋಟೋ ಕಾಣ್ಬೇಕು.
ಹಾಂ,
ಮ್ಯಾಕ್ ಹಿಡೀರಿ, ಫೋಟೋ ಮ್ಯಾಕ್ ಹಿಡೀರಿ. ಹಾಕ್ರಿ ಹಾಕ್ರಿ.
ಬರ್ರಿ ಅಕ್ಕಾರ, ಬರ್ರಿ, ಉಷ್ಟ್ರು ಬರ್ರಿ.
ಸ್ವಲ್ಪ ಏ, ಸ್ವಲ್ಪ ಹಿಂದಕ್ಕೆ ಸರ್ರಿ, ಹಿಂದಕ್ಕೆ.
ಇನ್ನು ಹಾಂ, ಇರ್ಲಿ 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 ಇರ್ಲಿ, ಹಾಕ್ರಿ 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 ಹಾಕ್ರಿ. ಹಾಂ, ನೀವು ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಬರ್ತಾರೆ ಅವರು. ಅಡ್ಡ ಬರ್ಬೇಡ್ರಿ, ಹಾಕ್ತಾರೆ ಬರ್ತಾರೆ.
ನಿಂದ್ರ ಬೇ, ನಿಂದ್ರ ಬೇ.
ತಡಿ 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 ತಡಿ.
ಯಾರು ಜೋಳಿ ಜೋಳಿಗೆಲ್ಲ ನಮ್ಮದು ಅದಾವ.
ಎಲ್ಲ ಅಲ್ಲೇ ಹೋಗೋದ.
ಇದು ಯೋಜನೆ ಸರ್ಕಾರ ಮಾಡಿದಂಥ ಕೆಲಸವನ್ನ ನಾವು ಮಾಡಕತ್ತೀವ್ರಿ. ಇಲ್ಲೊಂದು ಭವನ ಚಾಲು ಐತಿ, ಭವನ.
ಬರ್ರಿ ಅಜ್ಜರ, ಬರ್ರಿ.
ಅದಕ್ಕೆ ಸರ್ಕಾರ ದುಡ್ಡು ಕೊಟ್ಟೈತಿ, ಸರ್ಕಾರದ ಅನುಮೋದನೆ ಆಗೈತಿ, ಎಲ್ಲ ಆಗೈತಿ.
ಹಿಂಗ್ ಬರ್ಬೇಡ್ರಿ, ಹಿಂಗ್ ಬರ್ಬೇಡ್ರಿ.
ಈಗ ಅವ್ರು ಇವ್ರು ಇವ್ರಿಗೆ ಕೊಡಕತ್ರ ಅವ್ರಿಗೆ ಕೊಡ್ತಾರ ಅವ್ರು.
ಆ ಕಡೆ ನಿಂದ್ರ.
ಒಂದು ರಸ್ತೆ ರೆಡಿ ಮಾಡುವಲ್ರು.
ಕಡೆ ಬರ್ರಿ. ಹಾಂ, ಈ ಕಡೆ ಬರ್ರಿ.
ಯಜಮಾನ್ರ,
ತಡ್ರಿ ತಡ್ರಿ, ಇಲ್ಲಿ ಬರ್ರಿ ಈ ಕಡೆ. ಹಾಂ,
ನಿಮ್ ಕೈಲಿ ಆದಷ್ಟು ಹಾಕ್ರಿ.
ಪುಟ್ಟರಾಜ್ ಮಹಾರಾಜ್ ಕಿ.
ಬರ್ರಿ ಹಂಗೆ. ತಡ್ರಿ ಹಂಗೆ.
ಜೈ.
ರಾಜ್ ಮಹಾರಾಜ್ ಕಿ. ರಾಜ್ ಮಹಾರಾಜ್ ಕಿ.
ಜಗ್ ಕಲೆಕ್ಷನ್ ಮಾಡ್ಕೊಂಬಂದಿರಿ ಬಿಡ್ರಿ ನೋಡ್ರಿ. ತಡಿ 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 ತಡಿ. ನಮ್ಗೇನು ಕೋಆಪರೇಟಿವ್.